ನಮಸ್ತೆ ವೀಕ್ಷಕರೇ, ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪ್ರಮುಖ ಸುದ್ದಿಗಳನ್ನ ನೋಡೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಯಾರನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ, ಅಲ್ಲೇ ನುಗ್ಗಿ ಹೊಡಿತೇವೆ. ಪಾಕಿಸ್ತಾನಕ್ಕೆ ಮೋದಿ ಖಡಕ್ ವಾರ್ನಿಂಗ್. ಕಾಶ್ಮೀರದಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ, ಹಲವಾರು ವರ್ಷಗಳ ಬಳಿಕ ಪ್ರತಿಭಟನೆಯ ಬಿಸಿ. ಉಗ್ರರಿಗೆ ನೆರವು ನೀಡಿದವರಿಗಾಗಿ ಶೋಧ ಕಾರ್ಯ. ಪಕ್ಷಾತೀತವಾಗಿ ಉಗ್ರ ಕೃತ್ಯ ಖಂಡನೆ, ಸರ್ವ ಪಕ್ಷ ಸಭೆಯಲ್ಲಿ ಪ್ರಧಾನಿಗೆ ಸಲಹೆ. ಭಯೋತ್ಪಾದನೆಯನ್ನ ಮಟ್ಟ ಹಾಕಲು ಶಪಥ. ತಾಯ್ನಾಡಿಗೆ ಮರಳಿ ನಿಟ್ಟುಸಿರು ಬಿಟ್ಟ ಜನ, ರಾಜ್ಯ ಸರ್ಕಾರಕ್ಕೆ ಬಿಗ್ ಸೆಲ್ಯೂಟ್. ರಕ್ಕಸರ ಕೃತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಮಂದಿ. ಉಗ್ರರಿಂದ ಮೃತರಾದ ಕನ್ನಡಿಗರ ಅಂತ್ಯಕ್ರಿಯೆ, ಇಬ್ಬರಿಗೂ ಸಕಲ ಸರ್ಕಾರಿ ಗೌರವ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಸೇಡಿಗೆ ಸೇಡು, ಬಲಿಗೆ ಬಲಿ. ಭೂಲೋಕದ ಸ್ವರ್ಗದಲ್ಲಿ ಕ್ರಿಮಿಗಳಂತೆ ಅಡಗಿ ಕುಳಿತಂತಹ ಸೈತಾನ್ಗಳ ಈಗ ನೆತ್ತರನ್ನ ಹರಿಸಿಬಿಟ್ಟಿದ್ದಾರೆ. ಅವರ ನೆತ್ತರನ್ನ ಹರಿಸಲೇಬೇಕು. ಇಡೀ ದೇಶದಾದ್ಯಂತ ಜನರ ಆಗ್ರಹ ಇದು. ಉಗ್ರರನ್ನ ಸುಮ್ಮನೆ ಬಿಡಬಾರದು, ಅವರ ಹುಟ್ಟಡಗಿಸಲೇಬೇಕು ಅನ್ನೋ ಆಕ್ರೋಶಕ್ಕೆ ಕೊನೆಗೂ ಪ್ರಧಾನಿ ಮೋದಿಯವರು ಉತ್ತರವನ್ನ ಕೊಟ್ಟೇ ಬಿಟ್ಟಿದ್ದಾರೆ. ಈಗ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಕೇಳಿದ ಮೇಲೆ ಡವ ಡವ ಶುರುವಾಗಿದೆ. ಮೋದಿ ವಾರ್ನಿಂಗ್, ಸೈತಾನುಗಳ ರಣಬೇಟೆ ಕಾಯಂ. ನಮೋ ಎಚ್ಚರಿಕೆ, ನಡುಗಿದೆ ಪಾಪಿ ಪಾಕಿಸ್ತಾನ. ನಿಮ್ಮ ಅಳಿದುಳಿದ ಜಾಗ ಮಣ್ಣಲ್ಲಿ ಮಣ್ಣಾಗಲಿದೆ. ನರರಾಕ್ಷಸ ಉಗ್ರರ ಸಂಹಾರಕ್ಕೆ ಭಾರತ ರೆಡಿ. ಭೂಲೋಕದ ಸ್ವರ್ಗ ಅನ್ನೋ ಕಾಶ್ಮೀರದಲ್ಲಿ ಇನ್ನು ಅಲ್ಲಲ್ಲಿ ಅಡಗಿ ಕುಳಿತ ಸೈತಾನ್ಗಳು ಹೇಡಿಗಳಂತೆ ಅಮಾಯಕರ ಮೇಲೆ ಗುಂಡಿನ ಮಳೆಗೈದಿದ್ದಾರೆ. ನೀನು ಹಿಂದೂನಾ ಮುಸ್ಲಿಮ ಅಂತ ಕೇಳಿ ಕೇಳಿ ಬಟ್ಟೆಯನ್ನ ಬಿಚ್ಚಿಸಿ ಅತ್ಯಂತ ಕ್ರೂರವಾಗಿ ಹೆಂಡತಿ ಮಕ್ಕಳ ಎದುರೇ ಪುರುಷರ ನೆತ್ತರನ್ನ ಹರಿಸಿದ್ದಾರೆ.
ಈ ಘಟನೆ ಇಡೀ ದೇಶದಾದ್ಯಂತ ಜನರ ರಕ್ತವನ್ನ ಕೊತ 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 ಅಂತ ಕುದಿಯುವಂತೆ ಮಾಡಿದೆ. ಎಲ್ಲರೂ ಕೇಳುತ್ತಿರೋದು ಒಂದೇ, ಈ ನರಹಂತಕರ ಅಂತ್ಯ ಆಗಲೇಬೇಕು ಅಂತ. ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ ಆ ವಿಕೃತ ಮನಸ್ಥಿತಿಯ ಪಿಶಾಚಿಗಳನ್ನ ಸುಮ್ಮನೆ ಬಿಡಬಾರ್ದು ಅನ್ನೋ ಕೂಗು ಪ್ರತಿ ಭಾರತೀಯರದ್ದು. ಎಲ್ಲರೂ ಮೋದಿಯವರ ಪ್ರತಿಕ್ರಿಯೆಗೆ ಎದುರು ನೋಡ್ತಿದ್ರು. ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಅನ್ನ ಬಯಸ್ತಾ ಇದ್ದಾರೆ. ಕೊನೆಗೂ ಪ್ರಧಾನಿ ನರೇಂದ್ರ ಮೋದಿಜಿಯವರು ಖಡಕ್ಕಾಗಿ ಉತ್ತರ ನೀಡೇ ಬಿಟ್ರು.
Punish every terrorist and their backers. We will pursue them to the ends of the earth. India's spirit will never be broken by terrorism. Terrorism will not go unpunished. Every effort will be made to ensure that justice is done. The entire nation is firm in this resolve.
ಇದು ಭಾರತದ ಆತ್ಮದ ಮೇಲಿನ ದಾಳಿ. ಅಮಾಯಕರನ್ನ ಬಲಿ ಪಡೆದ ಉಗ್ರರೇ, ನಿಮ್ಮನ್ನ ಹುಡುಕಿ ಹುಡುಕಿ ಹೊಡೆಯುತ್ತೇವೆ. ನೂರ ನಲವತ್ತು ಕೋಟಿ ಭಾರತೀಯರ ಇಚ್ಛಾಶಕ್ತಿಯಿಂದ ನಿಮ್ಮ ಸೊಂಟ ಮುರಿಯಲಿದ್ದೇವೆ. ನಿಮ್ಮ ಅಳಿದುಳಿದ ಜಾಗವನ್ನ ಮಣ್ಣಲ್ಲಿ ಮಣ್ಣು ಮಾಡ್ತೇವೆ. ನಾವು ಉತ್ತರ ಕೊಟ್ಟೇ ಕೊಡ್ತೀವಿ. ಕನ್ನಡ, ಮರಾಠಿ ಸೇರಿ ವಿವಿಧ ಭಾಷಿಗರು ಅಲ್ಲಿದ್ದರು. ಪ್ರವಾಸಿಗರ ಮೇಲೆ ನಿಮ್ಮ ಹೇಡಿತನದ ದಾಳಿಗೆ ನಾವು ಖಡಕ್ ಉತ್ತರವನ್ನೇ ಕೊಡಲಿದ್ದೇವೆ. ಭಯೋತ್ಪಾದಕ ನಾಯಕರನ್ನ ನಾವು ಬಿಡೋದಿಲ್ಲ. ನಿಮ್ಮ ಅಂತ್ಯಕ್ಕೆ ತಯಾರಿಯನ್ನ ನಡೆಸುತ್ತಿದ್ದೇವೆ ಅಂತ ಬಿಹಾರದ ನೆಲದಲ್ಲಿ ನಿಂತು ನರಹಂತಕ ಉಗ್ರರಿಗೆ ಮೋದಿಜಿ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
जिन्होंने ये हमला किया है, उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी। सजा मिलकर के रहेगी।
ಉಗ್ರರೇ, ನಿಮ್ಮ ಟೈಮ್ ಹತ್ರ ಬಂತು. ನೀವು ಆಡಿದ ಉಗ್ರಾಟದ ವಿರುದ್ಧ ನೀವೆಂದು ಕೇಳರಿಯದಂತಹ ಭೀಕರವಾಗಿ ಪ್ರತ್ಯುತ್ತರವನ್ನ ನಾವು ನೀಡಲಿದ್ದೀವಿ ಅಂತ ಪ್ರಧಾನಿ ಮೋದಿಯವರು ಸಂದೇಶವನ್ನ ಕಳಿಸಿದ್ದಾರೆ. ಈ ಮೂಲಕ ಉಗ್ರರ ಮುಂದೆ ಬಿಟ್ಟು ಆಟವಾಡ್ತಾ ತಮಾಷೆ ನೋಡ್ತಿರೋ ಪಾಪಿ ಪಾಕಿಸ್ತಾನಕ್ಕೆ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ನ ಡವ ಡವ ಢವ ಶುರುವಾಗಿದೆ. News desk, guarantee news.
ಭೂಲೋಕದ ಸ್ವರ್ಗ ಅಂತ ಕರೆಸಿಕೊಳ್ಳಿರುವಂತಹ ಕಾಶ್ಮೀರದ ನೆಲದಲ್ಲಿ ಅಮಾಯಕರ ನೆತ್ತರು ಹರಿದಿದೆ. ಉಗ್ರ ಪಿಶಾಚಿಗಳು ನಡೆಸಿರುವಂತಹ ನರಮೇಧಕ್ಕೆ ಈಗ jammukashmir ಸಾಕ್ಷಿಯಾಗಿದೆ. ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ, ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ. ಗಳು ಹೇಡಿಗಳಂತೆ ದಾಳಿ ಮಾಡಿ ಪಾಕಿಸ್ತಾನದ ನೆಲದಲ್ಲಿ ಬಚ್ಚಿಟ್ಕೊಳ್ಳೋದು ಇದೇನೋ ಹೊಸ್ತಲ್ಲ. ಮುಂಚಿನಿಂದಲೂ ಕೂಡ ಈ ಸೈತಾನ್ಗಳನ್ನ ಪೋಷಣೆ ಮಾಡ್ತಿರೋದು ಪಾಕಿಸ್ತಾನ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಚಾರ ಅದು. ಹಾಗಂತ ಇವರನ್ನ ಸುಮ್ಮನೆ ಬಿಡೋಕ್ಕಾಗಲ್ಲ. ಅದಕ್ಕೆ ಈಗ ಕಾಶ್ಮೀರದಲ್ಲಿ ನಡೆದಂತ ನರಮೇಧಕ್ಕೆ ಭಾರತ ಪ್ರತೀಕಾರದ ಮೊದಲ ಹೆಜ್ಜೆಯನ್ನ ಇಟ್ಟಾಗಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ಯಾವ ರೀತಿ ಸಮರ ಸಾರಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಪಾಕಿ ಪ್ರಜೆಗಳಿಗೆ ನಮ್ಮ ದೇಶಕ್ಕೆ ನೋ ಎಂಟ್ರಿ. ಪಾಕ್ ರಾಯಭಾರ ಕಚೇರಿ ದೇಶದಿಂದ ಕಿಕ್ ಔಟ್. ಎಷ್ಟು ಅಂತ ಪಾಕಿಸ್ತಾನ ಆಡೋ ಆಟನೆಲ್ಲ ಸಹಿಸಿಕೊಳ್ಳೋದು ಅನ್ನೋ ಲೆಕ್ಕಾಚಾರಕ್ಕೆ ಈಗ ಭಾರತ ಬಂದಂತೆ ಕಾಣ್ತಿದೆ. ಈಗಾಗಲೇ ಪಾಕಿಸ್ತಾನಕ್ಕೆ ಸ್ಯಾಂಪಲ್ ಅನ್ನ ತೋರಿಸಿದ್ದು, ಇದಕ್ಕೆ ಪಾಕಿಸ್ತಾನ ಗಡಗಡ ಅಂತಿದೆ. ಯಾಕಂದ್ರೆ ಭಾರತೀಯ ನೌಕಾಪಡೆಯ ಇತ್ತೀಚಿನ ಮತ್ತು ಅತ್ಯಂತ ಮುಂದುವರೆದ ವಿಧ್ವಂಸಕ ನೌಕೆ ಐಎನ್ಎಸ್ ಸೂರತ್ ಮಧ್ಯಮ ಶ್ರೇಣಿಯ ಕ್ಷಿಪಣಿಯ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾಗಿದೆ. ಈ ಮೂಲಕ it's time to give it back ಅನ್ನೋ ಸಂದೇಶವನ್ನ ಭಾರತ ರವಾನಿಸಿದಂತಿದೆ. ಸರ್ಜಿಕಲ್ ಸ್ಟ್ರೈಕ್ ಸುಳಿವು ಒಂದು ಕಡೆಯಾದ್ರೆ, ಈತ ರಾಜತಾಂತ್ರಿಕವಾಗಿಯೂ ಪಾಕಿಸ್ತಾನದ ಹುಟ್ಟಡಗಿಸಿದೆ ಭಾರತ. ಪಾಕಿಸ್ತಾನ ರಾಯಭಾರ ಕಚೇರಿ ಅಧಿಕಾರಿಗಳನ್ನ ದೇಶದಿಂದ ಹೊರಗಟ್ಟಿದೆ. ಎರಡು ದೇಶಗಳನ್ನ ಸಂಪರ್ಕಿಸುವಂತ ಮುಖ್ಯ ಗಡಿ ಪ್ರದೇಶ ವಾಘವನ್ನ ಬಂದ್ ಮಾಡಲಾಗಿದೆ. ಇನ್ನು ಉಭಯ ರಾಷ್ಟ್ರಗಳ ನಡುವೆ ಆಮದು ರಫ್ತು ಕೂಡ ಬಂದಾಗಿದ್ದು, ಪಾಕಿಸ್ತಾನಕ್ಕೆ ಹರಿಸಲಾಗಿದ್ದ ಸಿಂಧೂ ನದಿ ನೀರನ್ನ ಈ ಕ್ಷಣದಿಂದಲೇ ತಡೆ ಹಿಡಿದಿದೆ. ಇಷ್ಟಕ್ಕೆ ಸುಮ್ಮನಾಗದೆ ಸಾರ್ಕ್ ವೀಸಾ ವಿನಾಯಿತಿ ಯೋಜನೆಯ ಅಡಿಯಲ್ಲಿ ನೀಡಲಾದಂತ ವೀಸಾಗಳನ್ನ ರದ್ದುಗೊಳಿಸಲು ನಿರ್ಧರಿಸಿದ್ದು, ಕೂಡಲೇ ಭಾರತವನ್ನ ತೊರೆಯುವಂತೆ ಪಾಕಿಸ್ತಾನಿಗಳಿಗೆ ಎಚ್ಚರಿಕೆಯನ್ನ ನೀಡಿದೆ. ಈ ಮೂಲಕ ಉಗ್ರರ ಪೋಷಣೆ ಮಾಡೋ ಪಾಕಿಸ್ತಾನಕ್ಕೆ ಒಂದು ರೌಂಡ್ ಬೆಂಡೆತ್ತಿದ್ದು, ಇನ್ನು ಮುಂದೆ ಅಸಲಿ ಆಟ ಶುರು ಅಂತ ಕೌಂಟರ್ ಕೊಟ್ಟಂತಿದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್, ಆರ್ಮಿ ಆಫೀಸರ್ಸ್, ಇನ್ನು ಅಲ್ಲಿನ ಮಿನಿಸ್ಟರ್ಸ್ ಜೊತೆ ಮೀಟಿಂಗ್ ಅನ್ನ ಮಾಡಿದ್ದಾರೆ.
ಒಟ್ನಲ್ಲಿ ಭಾರತದ ಸ್ವಾಭಿಮಾನವನ್ನ ಪದೇ ಪದೇ ಕೆಣಕುತ್ತಿರೋ ಪಾಕಿಸ್ತಾನಕ್ಕೆ ಒಂದೆಡೆ ಡವಡವ ಶುರುವಾಗಿದ್ರೆ, ಈಗ ಉಗ್ರ ಪಿಶಾಚಿಗಳ ನೆತ್ತರು ಹರಿಸೋಕೆ ಭಾರತ ರೆಡಿಯಾಗ್ತಿದೆ. ಮತ್ತೊಂದೆಡೆ ಸರ್ವ ಪಕ್ಷಗಳ ಸಭೆಯನ್ನ ನಡೆಸಿದ್ದು ಮುಂದಿನ ನಿರ್ಧಾರದ ಬಗ್ಗೆ ಚರ್ಚೆಯಾಗಿದೆ. News desk, guarantee news. ಮತ್ತಷ್ಟು ಅಪ್ಡೇಟ್ಸ್ ನೋಡೋಣ, ಅದಕ್ಕೂ ಮೊದಲು ಸ್ಮಾಲ್ ಬ್ರೇಕ್.
ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ ಹತ್ತು ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
ವಿನೆಗರ್ ಸುರಿದ ಈರುಳ್ಳಿ.
ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ ಹತ್ತು ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ ಹತ್ತು ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ ನಲ್ಲಿ ಬೋಲ್ಟ್.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.
D C P.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ. ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ,
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಅಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡುಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋಡಿನ್ ಇದರಲ್ಲಿರತ್ತೆ. ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು. ಉಪ್ಪಂದ್ರೆ ಹೀಗಿರಬೇಕು.
ಹುಡುಕಿ ಹುಡುಕಿ ಹೊಡೆಯುತ್ತೇವೆ.
अब आतंक के आकाओं की कमर तोड़ कर रहेगी। Track and punish every terrorist and their backers.
ನಿರೀಕ್ಷಿಸದ ಸಾವು ಗ್ಯಾರಂಟಿ.
उनकी कल्पना से भी बड़ी सजा मिले, सजा मिलकर के रहेगी।
ಕೊಂದೇ ತೀರುತ್ತೇವೆ.
भारत की आत्मा पर हमला करने का दुस्साहस किया।
ನರೇಂದ್ರ ಮೋದಿ ಪ್ರತೀಕಾರದ ಪ್ರತಿಜ್ಞೆ. ಇದೆಲ್ಲ ಬೇಕಿತ್ತ? ರಿವೆಂಜ್ ಫಿಕ್ಸ್ ವೀಕ್ಷಿಸಿ ರಾತ್ರಿ ಹತ್ತು ಮೂವತ್ತಕ್ಕೆ.
Welcome back. Jammu ಕಾಶ್ಮೀರದಲ್ಲಿ ನಡೆದಂತ ಪ್ರವಾಸಿಗರ ಮೇಲೆ ನಡೆದಿರುವಂತಹ ಉಗ್ರರ ದಾಳಿಯನ್ನ ದೇಶದಾದ್ಯಂತ ಈಗ ಖಂಡಿಸಲಾಗ್ತಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಾಗೂ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಇಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಭೇಟಿ ಮಾಡಿದ್ರು. ಇನ್ನು ಈ ಭೇಟಿಯ ವೇಳೆ ಕೇಂದ್ರ ಸಚಿವ ಆಗಿರುವಂತಹ ಅಮಿತ್ ಶಾ ಅವರು ಎರಡು ರೆಡ್ ಫೈಲ್ಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಸದ್ಯ ಈ ಕೆಂಪು ಫೈಲ್ಗಳಲ್ಲಿ ಏನಿದೆ ಅನ್ನೋದು ತಿಳಿದು ಬಂದಿಲ್ಲ. ಇದು ಪಾಕಿಸ್ತಾನದ ವಿರುದ್ಧ ಭಾರತದ ಮುಂದಿನ ನಡೆಯ ಬಗ್ಗೆ ರಾಷ್ಟ್ರಪತಿಗಳ ಒಪ್ಪಿಗೆಗಾಗಿ ತೆರಳಿದ್ದಾರಾ ಅನ್ನುವಂತ ಹಲವಾರು ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಇಪ್ಪತ್ತಾರು ಜನರ ಸಾವಿಗೆ ಕಾರಣ ಆಗಿರುವಂತಹ ಈ ಭಯೋತ್ಪಾದಕ ದಾಳಿಯ ಕುರಿತು ಇಂದು ನಡೆದಂತಹ ಸರ್ವಪಕ್ಷ ಸಭೆ ಏನಾಗಿತ್ತು? ಈ ಸಭೆಯ ಅಲ್ಲಿ ಹುತಾತ್ಮರಿಗೆ ಗೌರವವನ್ನ ಸಲ್ಲಿಸಲು ಎರಡು ನಿಮಿಷಗಳ ಮೌನ ಆಚರಿಸುವುದೊಂದಿಗೆ ಪ್ರಾರಂಭಿಸಲಾಯಿತು. ಈ ಸಭೆಯಲ್ಲಿ ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ, ಸಮಾಜವಾದಿ ಪಕ್ಷದ ರಾಮ್ ಗೋಪಾಲ್ ಯಾದವ್, ಇನ್ನು ಆರ್ಜೆಡಿನ ಪ್ರೇಮ್ ಚಂದ್ ಗುಪ್ತಾ ಸೇರಿ ಎಎಪಿಯ ಸಂಜಯ್ ಸಿಂಗ್, ಟಿಡಿಪಿ ಪಕ್ಷದ ಕೃಷ್ಣ ದೇವರಾಜರ ಜೊತೆಯಲ್ಲಿ ಹಲವಾರು ನಾಯಕರು ಭಾಗಿಯಾಗಿದ್ದರು. ಅಲ್ಲದೆ ಪಕ್ಷಾತೀತವಾಗಿ ಉಗ್ರರ ದಾಳಿಯನ್ನ ಖಂಡಿಸಿದ್ದಾರೆ. ಇನ್ನು ಇದಕ್ಕೂ ಮೊದಲು ಗೃಹ ಸಚಿವ ಆಗಿರುವಂತಹ ಅಮಿತ್ ಶಾ ಅವರು, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತು ಬಿಜೆಪಿಯ ಮುಖ್ಯಸ್ಥರಾಗಿರೋ ಜೆ ಪಿ ನಡ್ಡಾ ವಿಶೇಷ ಸಭೆ ಕೂಡ ನಡೆಸಿದ್ರು. ಶಾಂತವಾಗಿದ್ದಂಥ ಜಮ್ಮು ಕಾಶ್ಮೀರದಲ್ಲಿ ರಕ್ತದ ಕೋಡಿ ಹರಿದಿದೆ. ನರರಾಕ್ಷಸರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕುವುದಕ್ಕೆ ಇಡೀ ಭಾರತ ಒಟ್ಟಾಗಿ ನಿಂತಿದೆ. ಇದೆಲ್ಲದರ ಬೆನ್ನಲ್ಲೇ ಬಿಎಸ್ಎಫ್ ಸೈನಿಕರನ್ನ ಪಾಕಿಸ್ತಾನಿ ಸೈನಿಕರು ಬಂಧಿಸಿದ್ದಾರೆ. ಪಾಕಿಸ್ತಾನ ರೇಂಜರ್ಸ್ ಗುರುವಾರ ಪಂಜಾಬ್ನಲ್ಲಿ ಬಿಎಸ್ಎಫ್ ಸೈನಿಕನನ್ನ ಸೆರೆ ಹಿಡಿದಿದ್ದಾರೆ. ಫಿರೋಜ್ಪುರ ಪ್ರದೇಶದಲ್ಲಿ ಸೈನಿಕನನ್ನ ಸೆರೆ ಹಿಡಿಯಲಾಗಿದ್ದು, ಈತ ಬಿಎಫ್ನ ಬಿಎಸ್ಎಫ್ನ ನೂರ ಎಂಬತ್ತೆರಡನೆಯ ಬೆಟಾಲಿಯನ್ನ ಕಾನ್ಸ್ಟೇಬಲ್ ಪಿ ಕೆ ಸಿಂಗ್ ಅಂತ ಗುರುತಿಸಲಾಗಿದೆ. ಸಿಂಗ್ ಭಾರತೀಯ ಗಡಿ ದಾಟಿ ಪಾಕಿಸ್ತಾನದ ಭೂಪ್ರದೇಶವನ್ನ ಪ್ರವೇಶಿಸಿದ್ರು, ಅದು ಕೂಡ ತಿಳಿಯದೆ ಅಲ್ಲಿ ಪಾಕಿಸ್ತಾನಿ ರೇಂಜರ್ಗಳು ಅವರನ್ನ ಬಂಧಿಸಿದ್ದಾರೆ. ಪಾಕ್ ಉಗ್ರರ ದಾಳಿ ಆದ ಮೇಲೆ ಭಾರತ ಮತ್ತು ಪಾಕ್ ಮಧ್ಯೆ ಈಗ ಬಹಳಷ್ಟು ಪರಿಸ್ಥಿತಿ ಹದಗೆಟ್ಟಿದೆ. ಇದರ ಬೆನ್ನಲ್ಲೇ ಈಗ ಪಾಕ್ ಬಿಎಸ್ಎಫ್ ಸೈನಿಕನನ್ನ ಬಂಧಿಸಿದೆ.
ಅವರೆಲ್ಲರೂ ಖುಷಿಯಾಗಿ ಕಾಶ್ಮೀರಕ್ಕೆ ಟೂರ್ಗಂತ ತೆರಳಿದ್ರು. ಆದ್ರೆ ಅಲ್ಲಿ ನಡೆದಂತ ಉಗ್ರರ ದಾಳಿಗೆ ರಾಜ್ಯದಿಂದ ತೆರಳಿದ್ದಂತ ಪ್ರವಾಸಿಗರೆಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ರು. ರಾಜ್ಯದ ಮೂವರು ಪ್ರವಾಸಿಗರು ಉಗ್ರರ ದಾಳಿಗೆ ಬಲಿಯಾದ ಬೆನ್ನಲ್ಲೇ ನೂರ ಎಪ್ಪತ್ತ ಎಂಟು ಪ್ರವಾಸಿಗರು ಅಕ್ಷರಶಃ ಕಂಗಾಲಾಗಿದ್ರು. ಆದ್ರೆ ಸಚಿವ Santosh Lad ಕನ್ನಡಿಗರ ರಕ್ಷಣೆಯನ್ನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರವಾಸಿಗರೆಲ್ಲರೂ ಕೂಡ ರಾಜ್ಯಕ್ಕೆ ಸುರಕ್ಷಿತವಾಗಿ ಮರಳಿದ್ದಾರೆ. ಜೀವ ಅಂಗೈಯಲ್ಲಿ ಹಿಡಿದು ಕನ್ನಡಿಗರು ವಾಪಸ್. ನರರಾಕ್ಷಸರ ರಣ ಕೇಕಿಗೆ ತತ್ತರಿಸಿದ ಜನ. ನಿನ್ನೆಯಿಂದ ನಾವ್ ಯಾವಾಗಪ್ಪ ಕರ್ನಾಟಕಕ್ಕೆ ಹೋಗ್ತೀವಿ, ನಮ್ಮ ಮನೆಯವರನ್ನ ಯಾವಾಗ ನೋಡ್ತೀವಿ, ಜೀವಂತವಾಗಿ ಹೋಗ್ತೀವಾ ಇಲ್ವಾ ಅನ್ನೋ ಅನುಮಾನ ಕಾಶ್ಮೀರ ಪ್ರವಾಸಕ್ಕೆ ಹೋಗಿದ್ದ ಎಲ್ಲ ಕನ್ನಡಿಗರಲ್ಲಿತ್ತು. ಸಂತಸದಲ್ಲಿ ಕಾಲ ಕಳೆದಿದ್ದಂತ ಎಲ್ಲರೂ ಕೂಡ ಮತ್ತೆ ಕಾಶ್ಮೀರದ ಸಹವಾಸವೇ ಬೇಡ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ಇಂದು ರಾಜ್ಯಕ್ಕೆ ಕಾಲಿಡ್ತಿದ್ದಂತೆ ಅಬ್ಬಾ, ಕೊನೆಗೂ ಬದುಕಿ ಬಂದ್ವಿ ಅನ್ನೋ ನಿರಾಳತೆಯಲ್ಲಿದ್ದಾರೆ ಕಾಶ್ಮೀರಕ್ಕೆ ಹೋಗಿದ್ದಂತ ಕನ್ನಡಿಗರು. ಕಾಶ್ಮೀರದಿಂದ ಮರಳಿ ಕರ್ನಾಟಕಕ್ಕೆ ಸುರಕ್ಷಿತವಾಗಿ ಬಂದ ಪ್ರವಾಸಿಗರ ಬಾಯಲ್ಲಿ ಒಂದೇ ಮಾತು, ಕಾಶ್ಮೀರ ಸಹವಾಸ ಬೇಡವೇ ಬೇಡ ಅನ್ನೋದು. jammukashmir ದಲ್ಲಿ ಸಿಲುಕಿದ್ದ ಕನ್ನಡಿಗರನ್ನ ಇಂದು ಸಚಿವ Santosh Lad ನೇತೃತ್ವದಲ್ಲಿ ಕಾರ್ಯಾಚರಣೆ ಸಕ್ಸಸ್ ಆಗಿದ್ದು, ಇಂದು ಬೆಳಿಗ್ಗೆ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಇದೇ ವೇಳೆ ಕಾಶ್ಮೀರದಲ್ಲಾದ ಕರಾಳ ಅನುಭವವನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ.
ನಮ್ಮದು ಫಸ್ಟ್ ನಾವು ಇದು ಏನು ಹೇಳ್ತಾರೆ ಶ್ರೀನಗರ್ ಮಾಡಿದ್ದು, ಆಮೇಲೆ ನಾವು ಸೋನ್ಮಾರ್ಗ್ ಹೋಗಿದ್ದು, ಗುಲ್ಮಾರ್ಗ್. ಆಮೇಲೆ ಈ ಘಟನೆ ಆಗಿದಾಗ ನಾವು ಅಲ್ಲಿ ಪೆಹಲ್ಗಾಮಲ್ಲೇ ಇದ್ದಿದ್ವಿ. ಆದರೆ ನಾವು ನಮ್ಮದು ಆಗಿಬಿಟ್ಟಿತ್ತು ಆ ವ್ಯಾಲಿದು, ನಾವು ಬಂದುಬಿಟ್ಟಿದ್ದು. ಘಟನೆ ಸ್ಥಳದಲ್ಲಿ ನಾವು ಇದ್ದಿ ಇದ್ದಿದ್ದು. ಆದರೆ ಇದು ಏನೋ ಎರಡೂವರೆ ಗಂಟೆಗೆ ಆಗಿರ್ಬೋದು, ನಾವು ಎರಡು ಗಂಟೆಗೆ ಆ ಜಾಗ ಬಿಟ್ಬಿಟ್ಟಿದ್ವಿ.
jammukashmir ದ ಪ್ರವಾಸಕ್ಕೆ ತೆರಳಿದ್ದ ರಾಜ್ಯದ ನೂರ ಎಪ್ಪತ್ತೆಂಟು ಪ್ರವಾಸಿಗರನ್ನ ರಕ್ಷಣೆ ಮಾಡುವಲ್ಲಿ ಸಚಿವ Santosh Lad ಯಶಸ್ವಿಯಾಗಿದ್ದಾರೆ. ಇದೀಗ ಎಲ್ಲ ಪ್ರವಾಸಿಗರನ್ನ ಸಚಿವ Santosh Lad ರಾಜ್ಯಕ್ಕೆ ಮರಳಿ ಕರೆತಂದಿದ್ದು, ಎಲ್ಲರೂ ಸಚಿವರ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಲ್ಲದೆ ಮೃತ ಕುಟುಂಬಕ್ಕೆ ಸಂತಾಪವನ್ನ ಸೂಚಿಸಿದ ಪ್ರವಾಸಿಗರು ಕೂಡಲೇ ಉಗ್ರರಿಗೆ ತಕ್ಕ ಪಾಠ ಕಲಿಸಲೇಬೇಕು, ಇನ್ನು ಪ್ರವಾಸಿಗರ ಮೇಲೆ ಈ ರೀತಿ ದಾಳಿಯಾದ್ರೆ ಪ್ರವಾಸ ಮಾಡೋದು ಹೆಂಗೆ ಅಂತಾಲೂ ಹಲವರು ತಮ್ಮ ಅನುಭವವನ್ನ ಹಂಚಿಕೊಂಡ್ರು.
ಇದಾರೆ. ಆಮೇಲೆ ಮನೆ ಹಿರಿಯರು ಇದ್ದ ಇರುವಾಗ ನಾವು ಅಟ್ಲೀಸ್ಟ್ ನಾವಿದ್ದಿದ್ರೇನೋ ಓಡಾಡ್ಬಿಡ್ತಿದ್ವೇನೋ, ಏನೋ ನೋಡ್ಕೊಂಡ್ಬಿಡ್ತಿದ್ವೇನೋ ಅನ್ನೋದೆಲ್ಲ ಭಯ ಶುರು ಆಗ್ಬಿಡುತ್ತೆ. ಆ, ಆ ವಿಚಾರದಲ್ಲಿ ಬಹಳ ಟೆನ್ಷನ್ ಆಗಿದ್ದು ಉಂಟು. But yeah, thankfully they are all back safe.
ವಾಪಸ್ ಬಂದ ತಕ್ಷಣ ಏನ್ ಹೇಳಿದ್ರು ಮನೆಯವರು ಅಂತ?
ಇನ್ನ ಮಾತಾಡೇ ಇಲ್ಲ, ನಿಮ್ಮ ಹತ್ರನೇ ಮಾತಾಡ್ತಿರೋದು ನಾನು.
ಯಾ, ಖುಷಿ ಆಗ್ತಾ ಇದೆ, ಹೌದು.
ಖುಷಿ ಅನಿಸ್ತಾ ಇದೆ. ಈ ದಾಳಿಯ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ಏನ್ ಹೇಳ ಅದು ಅದ್ರ ಬಗ್ಗೆ ನಿಜವಾಗ್ಲೂ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ಲೇಬೇಕು. ಆ ಉತ್ತರಕ್ಕೋಸ್ಕರ I think ಇಡೀ ಭಾರತ ಕಾಯ್ತಾ ಇದೆ, ಇಡೀ ಜನಾಂಗ ಕಾಯ್ತಾ ಇದೆ, ಅಷ್ಟೇ ಹೇಳ್ಬೋದು. ಏನ್ ಮಾಡ್ಬೇಕು, ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಕ್ಕೆ I think ನಾವು ನಮ್ಮ ಲೀಡರ್ಗಳಿಗಿಂತ ನಮ್ಮ ಲೀಡರ್ಗಳಿದ್ದಾರೆ, ಅದಕ್ಕೆ ಸರಿಯಾದ ಒಂದು ಡಿಸಿಷನ್ ಅವ್ರು ತಗೊಳ್ತಾರೆ ಅಂತ ಖಂಡಿತ ನಾವು ಅದ್ರ ಒಂದು ಒಂದು ಹೋಪ್ ಇಟ್ಟಿದ್ವಿ.
ಪಹಲ್ಗಾಮ್ ಒಳಗಡೆನೆ ಇದ್ವಿ. ಘಟನೆ ಸ್ಥಳದಿಂದ ಸಿಕ್ಸ್ ಫಿಫ್ಟಿ ಮೀಟರ್ಸ್ ದೂರ ಇದ್ವಿ. ಆವಾಗ ನಾವು ಆರಾಮಾಗಿ ಎರಡು ಸ್ಪಾಟ್ ಕವರ್ ಮಾಡಿಬಿಟ್ಟು ಲಂಚ್ಗೆ ರೆಸಾರ್ಟ್ ಬಂದಿದ್ವಿ. ಲಂಚ್ ಎಲ್ಲ ಮಾಡಿ ಆಮೇಲೆ ಥರ್ಡ್ ಸ್ಪಾಟ್ ಹೋಗೋಣ ಅಂತ ಪ್ಲ್ಯಾನಿಂಗ್ ಇತ್ತು. ಅಲ್ಲಿ ತನಕ ನ್ಯೂಸ್ ಬಂತು. ನಮ್ಮ ಮೇಲೆ ಸ ತುಂಬ ಹೆಲಿಕಾಪ್ಟರ್ಸ್ ಎಲ್ಲ ಹೋಗ್ತಾ ಇದ್ವಿ, ಹೋಗ್ತಾ ಇತ್ತು. ಅದೆಲ್ಲ ನೋಡಿ ಸ್ವಲ್ಪ ಭಯ ಆಯಿತು. ಆದರೆ ಆ ದಿನ ನಾವು ರೆಸಾರ್ಟಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಹೋಗಿದ್ವಿ. ರೋಡ್ ಮೇಲೆ ಎಲ್ಲ ನಾರ್ಮಲ್ನೇ ಇತ್ತು, ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿ ಇತ್ತು.
ಖುಷಿ ಖುಷಿಯಾಗಿ ಕಾಶ್ಮೀರಕ್ಕೆ ತೆರಳಿದ್ದ ರಾಜ್ಯದ ಪ್ರವಾಸಿಗರು ಉಗ್ರರ ಅಟ್ಟಹಾಸಕ್ಕೆ ಆತಂಕದಿಂದ ವಾಪಸ್ಸಾಗಿದ್ದಾರೆ. ಇನ್ನು ಕೂಡಲೇ ಕಾರ್ಯಗತವಾದ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. Veeresh Dani, political bureau, Guarantee News. ಕಾಶ್ಮೀರದಲ್ಲಿ ನಡೆದಿರುವಂತಹ ಉಗ್ರರ ಅಟ್ಟಹಾಸಕ್ಕೆ ಬಲಿಯಾಗಿರುವಂತಹ ಶಿವಮೊಗ್ಗದ ಮಂಜುನಾಥ್ ಅವರ ಅಂತ್ಯಕ್ರಿಯೆ ಇಂದು ನಡೆದಿದೆ. ಶಿವಮೊಗ್ಗದ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯಿಂದ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಯಿತು. ಇದೇ ವೇಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಪಂಚಭೂತಗಳಲ್ಲಿ ಲೀನರಾದ ಮಂಜುನಾಥ್, ಕುಟುಂಬಸ್ಥರಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಮಗ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿದ್ದ ಖುಷಿಯಲ್ಲಿ ಶಿವಮೊಗ್ಗದ ಮಂಜುನಾಥ್ ಫ್ಯಾಮಿಲಿ ಕಾಶ್ಮೀರದ ಟ್ರಿಪ್ ಹೋಗಿದ್ರು. ಆದ್ರೆ ಈ ಸಂಭ್ರಮ ಹೆಚ್ಚು ಹೊತ್ತು ಇರದೆ ಆ ಕುಟುಂಬದಲ್ಲಿ ಸೂತಕ ಆವರಿಸಿತ್ತು. ಪಹಲ್ಗಾಂವ್ನಲ್ಲಿ ಕುದುರೆ ಮೇಲೆ ಸವಾರಿ ಮಾಡಿದ್ದ ಮಂಜುನಾಥ್ರನ್ನು ಇಂದು ಶವವಾಗಿ ಶಿವಮೊಗ್ಗದಲ್ಲಿ ಮೆರವಣಿಗೆ ಮಾಡಬೇಕಾಯಿತು. ಈ ರೀತಿಯ ಪರಿಸ್ಥಿತಿ ಯಾರಿಗೂ ಬರಬಾರದು ಅಂತ ನೆರೆದಿದ್ದವರು ಮಾತನಾಡಿದ್ರು. ಉಗ್ರರ ದಾಳಿಯಲ್ಲಿ ಮೃತಪಟ್ಟಿದ್ದ ಶಿವಮೊಗ್ಗದ ಮಂಜುನಾಥ್ ರಾವ್ ಅಂತ್ಯ ಸಂಸ್ಕಾರ ಎಂದು ನೆರವೇರಿತು. ಕಾಶ್ಮೀರದ ಶ್ರೀನಗರದಿಂದ ವಿಶೇಷ ವಿಮಾನದ ಮೂಲಕ ಬೆಂಗಳೂರಿಗೆ ಆಗಮಿಸಿದ ಮಂಜುನಾಥ್ ಅವರ ಮೃತದೇಹವನ್ನ ಕುಟುಂಬಕ್ಕೆ ಹಸ್ತಾಂತರಿಸಲಾಯಿತು. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಶಿವಮೊಗ್ಗದ ವಿಜಯನಗರದ ನಿವಾಸಕ್ಕೆ ತಲುಪಿದ್ದು, ಕೆಲ ವಿಧಿವಿಧಾನಗಳನ್ನ ಪೂರೈಸಿ ಸಾರ್ವಜನಿಕ ದರ್ಶನಕ್ಕೆ ಇಡಲಾಯಿತು. ಇದಕ್ಕೂ ಮುನ್ನ ಬೆಂಗಳೂರಿನಿಂದ ಶಿವಮೊಗ್ಗದವರೆಗೂ ಅಲ್ಲಲ್ಲಿ ಸಾರ್ವಜನಿಕರು ಹೂವಿನ ಹಾರ ಹಾಕಿ ಗೌರವ ಅರ್ಪಿಸಿ ಭಯೋತ್ಪಾದಕರ ಕೃತ್ಯವನ್ನ ಖಂಡಿಸಿದ್ರು.
ಇನ್ನು ಸಾವಿರಾರು ಜನರು ಮಂಜುನಾಥ್ಗೆ ಅಂತಿಮ ನಮನವನ್ನ ಸಲ್ಲಿಸಿದ್ರು. ಗಣ್ಯಾತಿ ಗಣ್ಯರು ಹಾಗೂ ಅಧಿಕಾರಿಗಳು ಸಹ ಅಂತಿಮ ದರ್ಶನವನ್ನ ಪಡೆದ್ರು. ಸಾರ್ವಜನಿಕರ ಅಂತಿಮ ದರ್ಶನದ ಬಳಿಕ ಅಲಂಕೃತ ವಾಹನದಲ್ಲಿ ಸುಮಾರು ಒಂದು ಗಂಟೆಯ ವೇಳೆಗೆ ಮಂಜುನಾಥ್ ಮೃತದೇಹದ ಮೆರವಣಿಗೆ ಆರಂಭಿಸಲಾಯಿತು. ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಿ ತುಂಗಾ ನದಿಯ ದಡದಲ್ಲಿರುವಂತಹ ರೋಟರಿ ಚಿತಾಗಾರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಲಾಯಿತು.
ತ್ರೀ ಡೇಸ್ ಚೆನ್ನಾಗಾಯ್ತು ಎಲ್ಲ ಟ್ರಿಪ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಫೋರ್ತ್ ಡೇ ಅಂದರೆ ಏಪ್ರಿಲ್ ಟ್ವೆಂಟಿ ಸೆಕೆಂಟು ನಾವು ಪೆಹಲ್ಗಾಮಿಗೆ ಹೋದ್ವಿ. ಅಲ್ಲಿ ತಲುಪೊತ್ತಿಗೆ ಹನ್ನೆರಡೂವರೆ ಆಗಿತ್ತು. ಅಲ್ಲಿ ಮೇಲ್ಗಡೆ ಹೋಗ್ಬೇಕಂತಂದ್ರೆ ಕುದುರೆನ ಹೈರ್ ಮಾಡ್ಕೊಂಡು ಹೋಗಬೇಕು. ನಾವು ಮೂರು ಕುದುರೆ ಹೈರ್ ಮಾಡಿಕೊಂಡು ಮಿನಿ ಸ್ವಿಟ್ಜರ್ಲ್ಯಾಂಡ್ ಆ ಪಾಯಿಂಟ್ ಹತ್ರ ಹೋದ್ವಿ. ಅಲ್ಲಿ ಹೋಗಿ ಹೋಗಿ ಕುದುರೆ ಇಳಿದು ಒಂದು ಟೂ ಮಿನಿಟ್ಸ್ ಅಷ್ಟೊತ್ತಿಗೆ ಅಲ್ಲಿ ಇದು ಫೈರಿಂಗ್ ಸೌಂಡ್ ಕೇಳಿಸ್ತು. ಸೊ ನಾವು ಫೈರಿಂಗ್ ಸೌಂಡ್ ಅಂತಂದ್ರೆ ಏನೋ ಪಟಾಕಿ ಹೊಡಿತಿದ್ದಾರೆ ಅಂತ ಅನ್ಕೊಂಡ್ವಿ, ಎಲ್ಲರೂ ಇಗ್ನೋರ್ ಮಾಡಿದ್ವಿ. ನೆಕ್ಸ್ಟ್ ಒಂದು ಟೂ ಮಿನಿಟ್ಸ್ ಬಿಟ್ಟು ಮತ್ತೆ ಫೈರಿಂಗ್ ಸೌಂಡ್ ಕೇಳಿಸ್ತು. ನಾವು ಅವಾಗ್ಲೂ ಯಾವುದೋ ಪ್ರಾಣಿಗಳಿಗೆ ಓಡ್ಸೋಕ್ಕೆ ಅಥವಾ ಆರ್ಮಿಯರ್ ಏನೋ ಟ್ರೈನಿಂಗ್ ಮಾಡ್ತಿದ್ದಾರೆ.
ಇದೇ ವೇಳೆ ಮಂಜುನಾಥ್ ಪತ್ನಿ ಪಲ್ಲವಿ ಮಗನನ್ನ ತಬ್ಬಿ ಕಣ್ಣೀರಿಟ್ಟ ದೃಶ್ಯ ನೆರೆದಿದ್ದವರ ಕಣ್ಣಂಚಲ್ಲೂ ಕೂಡ ನೀರು ತರಿಸಿತ್ತು. ಬಳಿಕ ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ವಿಧಿವಿಧಾನಗಳನ್ನ ನಡೆಸಿ ಪುತ್ರ ಅಭಿಜಯ್ ತಂದೆ ಮಂಜುನಾಥ್ರ ಚಿತೆಗೆ ಅಗ್ನಿ ಸ್ಪರ್ಶವನ್ನ ಮಾಡುವ ಮೂಲಕ ಮಂಜುನಾಥ್ ಅವರು ಪಂಚಭೂತಗಳಲ್ಲಿ ಲೀನರಾದ್ರು. ಒಟ್ಟಾರೆ ಪ್ರವಾಸಕ್ಕೆ ತೆರಳಿದ್ದ ವೇಳೆ ದುರ್ಮರಣಕ್ಕೀಡಾದ ಮಂಜುನಾಥ್ ಅವರ ಕುಟುಂಬ ಈಗಲೂ ಕೂಡ ಶಾಕ್ನಲ್ಲೇ ಇದ್ದು ಅದರಿಂದ ಹೊರಬರಲು ಸಾಕಷ್ಟು ಸಮಯ ಬೇಕಿದೆ. Naveen Puradal, Guarantee News, Shivamogga. ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ? ಚಂದ್ರಿಕಾ. ಒಂದೇ ಸೋಪ್ ಎರಡನ್ನೂ.